ಹೃದಯದಿಂದ ಗೆದ್ದು ನಾವು, ಮ್ಯಾಚ್ ಸೋತ್ರು.
ಎಲ್ಲರಿಗೂ ಶುಭ ಮುಂಜಾನೆ. ನಮ್ಮ ಬಾಸ ನಾನು ಕೂಡಿ ಹನುಮಂತರಿಗೆ ಹೊಂಟೀವಿ ಇವತ್ತ. ಬಾ ಅಂದ್ರೆ ಏನೋ ಲಗೇಜ್ ಬರುವಲ್ಲ, ಇಬ್ಬರು ಕಡೆ ರೆಡಿಯಾಗಿ ಹೊಂಟೀವಿ. ಬಾ ಪಣ ಪಟ್ನ ಬಾ ಅಂತಂದ್ರಾಗ ಇದೊಂದು DJ sound ಒಂದು ಫುಲ್ ಜೋರೈತಿ. ಅಪ್ಪಣ ಬಾ, ಬಾಸ್ ರೆಡಿ ಆಗ್ಯಾರು, ಇಬ್ಬರು ಕೂಡ ಹೊಂಟೀವಿ. ಅಂತೂ ಹನುಮಾನ್ ದೇವ್ರ ಗುಡಿಗೆ ಬಂದೀವಿ. ದೇವರ ತೋರಿಸ್ ನೋಡ್ರಿ ಈಗ. ಗಿಡಕ್ಕೂ ಮತ್ತು ಕರೆಂಟ್ಗೂ ಸ್ವಲ್ಪ ಯುದ್ಧ ನಡೀತಾ ಇದೆ. ಯುದ್ಧದಲ್ಲಿ ಮೋಸ್ಟ್ಲಿ ಕರೆಂಟ್ ಗೆಲ್ಲಂಗೆ ಕಾಣ್ತಿದೆ. ಬೆಂಕಿನ ಐತಲ್ಲ ಹುಷಾರ್ನ. ಯಪ್ಪ,
ಮ್ಯಾಲ ಹತ್ತೇನ ಆಂಗಲ್ ಚಲೋ ಕಾಣತ್ ನಿನಗ. ವಿಡಿಯೋ ಇಲ್ಲ, ಆಂಗಲ್ ಬರೋಬ್ಬರಿ ಕಾಣತ್ಲ ನಿನಗ.
ಆ್ಯಂಗಲ್ ಮಾಡಕ್ಕಿಲ್ಲ ನಾ, ಏನ ವಿಡಿಯೋ ಮಾಡತ್ತೇನೆ ಸುಮ್ಮನೆ.
ಕಟ್ ಆಗ್ಬೋದು ತಳದಾತ.
ಯಪ್ಪು ನೋಡಿಲಿ ಹತ್ತಿ ಶರ್ನ ಬೆಂಕಿ ಬಗಟ್. ಇದೇನು ಮಗ್ಯಾಂಗ ಕಾಣಲ್ಲ ಬಾ ಬಾಡ್ಯಾನ ಮಗನ. ನಮಸ್ಕಾರ ರೀ, ಕ್ರಿಕೆಟ್ ಆಡಕ್ಕೆ ಬಂದಿದ್ವಿ ಇಲ್ಲಿ. ಟೂರ್ನಮೆಂಟ್ ನಡೆದಾವು. ನಮ್ಮ ಬೈರಿ ಫೀಲ್ಡಿಂಗ್ ಮಾಡತ್ತಾನು ಕಾಣಲ್ಗಪ್ಪ. ಟೂರ್ನಮೆಂಟ್ ನಡೆದಾವು, ಯಾರು ಕಾಣೋಲ್ಲ ಕ್ಲಿಯರಾಗಿ. ಮ್ಯಾಚ್ ಆಡಕ್ಕೆ ಬಂದಿದ್ದು, ಫಸ್ಟ್ ಪ್ರೈಸ್ ಮಾಡಿದ್ದು. ನಮ್ಮ ಹುಡುಗರು ಇಲ್ದಾವು ಸೆಲೆಬ್ರೇಟ್ ಮಾಡತ್ತವು. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಫುಲ್ ಪಿಚ್ ನಡೆದ್ರೆ ಇಲ್ಲಿ ಮಿನಿ ಬೋರ್ಡ್ ನಡೆದೈತಿ. ಇದ್ರಾಗ ನಮ್ಮದು ಫಸ್ಟ್ ಪ್ರೈಸ್. ಮಯೂರ್ನ ಶಾಟಕ್ ಬ್ಯಾಟಿಂಗ್.
ಏನಿಲ್ಲ, ಬರೀ ಕೂಟ.
ಹಾಂ, ಯಾಕ ಮ್ಯಾಚ್ ಮಯೂರ್ನವ್ರು ಸೋತಾರೋ, ಅದಕ್ಕೆ ಏನೋ ಖುಷಿಯಿಂದ ಮಾತುಗಳು ಬರ್ತಾ ಇಲ್ಲ ಅವ್ರಿಗೆ ಸೋತ ಸಂಬಂಧ.
ನಮ್ದುಡಿ ಆಡಿದವರು, ಅವ್ರ ಜೋಡಿ ಆಡಿದವರು, ನಮ್ ಜೋಡಿ ಆಡಿದವರು.
ಮಾವೀರಣ್ಣ ಅಲ್ಲ ಅವ್ರು ಬೈ. ಇಲ್ಲಿ ಎಲ್ಲ ಹುಡುಗರು ಕ್ರಿಕೆಟ್ ಆಡಕೈತ್ರ, ಅಲ್ಲಿ ಜಾಗ ಹಚ್ಕೊಂಡಿರ್ತಾನೆ ಸಾಹೇಬ್ರು. ಇದು ಕೊನೆಯ ಪಂದ್ಯ. ಕೊನೆಯ ಪಂದ್ಯದಲ್ಲಿ ಅವ್ರು ಗೆದ್ರೆ ಇಕ್ಕೋಲ್ ಆಕೈತಿ, ನಾವು ಗೆದ್ದರು ಅವ್ರನ್ನ ಸ್ವಚ್ಛ ಹೆಂಗೆ ತೊಳ್ದ ಆಕೈತಿ. ವೈಟ್ ವಾಶ್ ಹತ್ತಾರಲ್ಲ ಹಂಗೆ. ಬರೀ ಲಾಸ್ಟ್ ಮ್ಯಾಚ್ ಆಡೋನು. ಒಟ್ಟ ಏನು ಬ್ಲ್ಯಾಕ್ ತೋರ್ಸ. ಇದು ಅಪೋಸಿಟ್ ಇಬ್ಬರು ಕ್ಯಾಪ್ಟನ್ಗಳ. ಇದ್ರಾಗ ನಮ್ಮ ಕ್ಯಾಪ್ಟನ್ ಅವ್ರು ಗೆದ್ದಾರು ವಿಠ್ಠಲ ಇವರು. ನಮ್ಮ ಏಳು ಮಾವೀರಣ್ಣ ಅವರು ಎರಡು ಮ್ಯಾಚ್ ಸೋತಾರು.
ಹೃದಯದಿಂದ ಗೆದ್ದು ನಾವು, ಮ್ಯಾಚ್ ಸೋತ್ರು.
ಹ್ಞೂ ಹಾಂ ಅಪ್ಪ ಏನಾಗೈತೆ ಗೊತ್ತೇನೆ, ಬೆಳಕು ಬೀಳತ್ತ ಸರಿಯಾಗಿ.
ನೋಡ್ಲ ಇಲ್ಲಿ ಹತ್ತೈತಿ ಕರೆ, ಆ ಬೆಳಕ ಬಿದ್ದರು ನಿನ್ನ ಬೆಳಕು ಕಾಣುವಾತ.
ಎಷ್ಟು ಕರ್ಗ ಇರ್ಬೇಕು ಲೆಕ್ಕ ಹಾಕ್ನಿ.
ಕರ್ಗಣಕೇನ ಕಬ್ಬಿಗೆ ಬಂದಿದ್ದಲ್ಲ 6 ಎಕರೆ.
ಅದಕ್ಕೆ ಹಂಗ ಆಗ್ಯಾವ, ಮತ್ತೇನಿಲ್ಲ.
ಹಾಂ, 6 ಎಕರೆ ಇದನ್ನ ಮಾಡಿದಿ ಮತ್ತು ಬಿಸಿಲ್ನಾಗ ಹೆಂಗೆ ಆಕೈತಿಪ್ಪ?
7 ಲಕ್ಷ ರೂಪಾಯಿ ಮಾಡಿ ಬಂದಾನ್ರಿ.
ಇಲ್ಲ, 6 ದಿನದಾಗ 7 ಲಕ್ಷ ರೂಪಾಯಿ ಮಾಡಿ ಬಂದಾನಲ್ಲ.
ಹ್ಞೂ, ಮಾಡೀನಿ 7-8 ಲಕ್ಷ.
ಇದಪ್ಪ ದುಡಿನಿಕೆ ಅಂದ್ರೆ ಮಾತು ನಮ್ಮ ಕೂಡ ಓದಾಕ ಬಂದಾನ ವಾಪಸ್. ಹಡಿಸಿ ಮಕ್ಕಳ ನೋಡ್ರಿ ಇಲ್ಲಿ ಅಂತೇಳಿ ನೋಡ್ಲೇ.
ನೋಡ್ರಲೇ, ಬುರುಗ ನನಗೂ ಬುರುಗ್ ಬಂದೈತಿ, ಇದಕ್ಕೂ ಬುರುಗ. ಅಯ್ಯೋ, ಕೈಯಾರ ಸಾಫ್ ತಕಾಳೆ ಅಣ್ಣ.
ಹಾಂ, ಬರೋಬ್ಬರಿ.
ಕಬ್ಬು ಕಬ್ಬು ಹಿಡ್ದು ಹಿಡ್ದು ಹಿಡ್ದು. ಓ.
ಅಪ್ಪಾಜಿ, ಮನೆ ವಿಡಿಯೋ ನೋಡಿದೇನೆ ಬಂದಿತ್ತ?
ನೋಡಿಲ್ಲೇ.
ಹೆಂಗಿತ್ತು?
ಚಲೋ ಐತ್ಲ. ಇದಕ್ಕೆ ಹೋಗಿದ್ರಿ? ಯಾವ್ದಾದ ಯಾವ್ದಾದ ಹೋಟೆಲ?
ಯಾವ್ದು ಇದಾ? 5 ಸ್ಟಾರ್.
ಹಾ, 5 ಸ್ಟಾರ್ ಹೋಟೆಲ್.
5 ಸ್ಟಾರ್ ಹೋಟೆಲ್ಗೆ ಹೋಗಿದ್ದು.
ಬಾರೋ ಸಮ ಕೈಯಾಗ ಜರ್ ಜರ್ ಬೀಳತ್ತ ನಿಂದ್ರವಲ್ಲು. ಮಾಸ್ಟರ್ ಶೆಫ್ ಆಗ ನಾವು.
ಶರ್ಪ್ ನೀವತ್ತ?
ನಾವು ಕ್ಲೀನಿಂಗ್ ನಡ್ದೈತಿ ನಮ್ದು.
ಕ್ಲೀನಿಂಗ್ ಮಾಡ್ರಿ ಮಾಡ್ರಿ ಅಪ್ಪಾಜಿ. ನಾನು ಕೈಕಾಲು ಮುಖ ತಗೋತ್ನು. ನಂದು ಇವತ್ತು ಶರ್ಪ್ ಪಾಳೆ ಐತ್ರಿ ಅಪ್ಪಾಜಿ.
ಹಾ, ನಿಮ್ದು ಐತೇನ?
ಹಾಂ, ನಾವಿವತ್ತು ಶರ್ಪ್ ಆಗ್ಬೇಕು ಇವತ್ತು.
ಬರೋಣ ನಾವು.
ಆಟ್ರ್ ಕೊಡಿ ಮಾಡೋಣ, ಮತ್ತೇನು ಮಾಡೋದು? ಆಟ್ರ್ ಕೊಡಿ ಶರ್ಪ್ ಆಗೋದು, ಆಟ್ರ್ ಕೂಡಿ ಊಟ ಮಾಡೋದು.
ಒಟ್ಟು ಕಡೆ ಕಕ್ಕಾಕತ್ತದ.
ಲಾಸ್ಟಕ್ಕ ಅಡ್ಡ ಮಣ್ಣು ಧರ್ಮನವ್ರ.
ಕಣ್ಣ ಇದಕ್ಕ.
ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ ಇವಾಗ. ನೋಡಿ, ನಮ್ಮ ಧರ್ಮಣ್ಣವರು ಯಾವ ರೀತಿ ಸ್ವಚ್ಛತೆ ನಡೆಸಿದ್ದಾರೆ.
ಹಿಂಗ್ ಮುಗಳಾಗ ಹೋಗಿದ್ದೇನೆ ಮಾಡಿ.
ಕಾಲು ಹೋದ.
ಅಪ್ಪಾಜಿ, ಅಪ್ಪಾಜಿ, ಇದು ಬೆಳಕು ಇದನ್ನ.